ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು, ಜಗತ್ತಿನ ಮೊಟ್ಟ ಮೊದಲನೇ Anubhava mantapa ಸ್ಥಾಪನೆ ಮಾಡುವುದರ ಮೂಲಕ ಈ ಬ್ರಹ್ಮಾಂಡದ ಒಂದು ತತ್ವ, ಸೃಷ್ಟಿಕರ್ತನ ಜ್ಞಾನ, ಈ ಭೂಮಿ ಮೇಲೆ ಹುಟ್ಟಿ ಬರ್ತಕ್ಕಂಥ ಮಾನವ ಜೀವರಾಶಿಗಳ ಒಂದು ಹುಟ್ಟಿಗೆ ಮತ್ತು ಈ ಎಲ್ಲ ಜೀವರಾಶಿಗಳಿಗೆ ಸಲ್ಲತಕ್ಕಂಥ ಜಗದೀಶ ಒಬ್ಬನೇ ಒಬ್ಬ ದೇವ. ಅಂತಹ ದೇವನಿಗೆ ಮೂರ್ತಿ ಇಲ್ಲ, ಗುಡಿ ಇಲ್ಲ, ಗುಂಡಾರವಿಲ್ಲ, ಯಾವುದೇ ತೀರ್ಥಕ್ಷೇತ್ರ ಇಲ್ಲ, ಧರ್ಮಸ್ಥಳವೂ ಇಲ್ಲ, ಚಾರ್ ಧಾಮವೂ ಇಲ್ಲ, ಏನೂ ಇಲ್ಲವೇ ಇಲ್ಲ. ಆ ಕಾರಣಕ್ಕಾಗಿಯೇ ಮಹಾತ್ಮ ಬಸವಣ್ಣನವರು Anubhava mantapa ಸ್ಥಾಪನೆ ಮಾಡಿದರು. ಈ ಅನುಭವ ಮಂಟಪದಲ್ಲಿ ಇಡೀ ಈ ಭಾರತ ದೇಶದಲ್ಲಿ ಸೃಷ್ಟಿ ಮಾಡಿರ್ತಕ್ಕಂಥ ಮನುವಾದಿಗಳು, ಕುತಂತ್ರವಾದಿಗಳು, ಷಡ್ಯಂತ್ರವಾದಿಗಳು, ಸ್ವಾರ್ಥಿಗಳು, ದೇವರು, ಧರ್ಮ, ಜಾತಿ, ಭೇದ ಭಾವ ಇಂಥ ಎಲ್ಲ ಅನೇಕ ಒಂದು ಸುಳ್ಳು ಗೊಳ್ಳು ಪೊಳ್ಳು ಹೊಳ್ಳು ಸೃಷ್ಟಿ ಮಾಡಿ ನಾಲ್ಕೈದು ವರ್ಗ ಮಾಡಿ, ಬ್ರಾಹ್ಮಣ್ಯ, ಕ್ಷತ್ರಿಯ, ವೈಶ್ಯ, ಶೂದ್ರ, ಪಂಚಮ ಈ ಥರ ಮಾಡಿ ಒಡೆದು ಆಳುವ ನೀತಿ ಮಾಡಿದವರು ಯಾರಪ್ಪ? ಯಾರು? ಈಗ ಧರ್ಮ ಒಡೆದಿದ್ದಾರೆ, ಧರ್ಮ ಒಡೆದಿದ್ದಾರೆ ಅಂತ ಹೇಳ್ತಾ ಇರಲ್ಲ. ಬಸವಣ್ಣನವರು ಸ್ಥಾಪಿಸಿದ Anubhava mantapದ ಶರಣರ ವಚನಗಳು ಎಲ್ಲರನ್ನ ಜೋಡಿಸುವ ಕಾರ್ಯ ಮಾಡಿದೆ. ಬೇಕಾದರೆ ಎಲ್ಲ ವಚನಗಳನ್ನು ಓದಿರಿ, ಆಮೇಲೆ ಮಾತನಾಡಿದರೆ ಒಳ್ಳೆಯದು. ಯಾವ ವಚನ ಬೇಕು ಅದನ್ನು ಬಳಸಿಕೊಳ್ಳೋದು, ಯಾವುದು ಬೇಡ ಅದನ್ನು ಪಕ್ಕದಲ್ಲಿ ಸರಿಸೋದು. ಈ ಕುತಂತ್ರ ಗುಣಗಳನ್ನು ಬಿಡಬೇಕಂತೇಳಿ ಈಗ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಯಾಕೆಂದರೆ ಬಸವ ಸಂಸ್ಕೃತಿ ಅಭಿಯಾನಕ್ಕೆ ಭಾಳಷ್ಟು ಜನ ಬೆಂಬಲ ನೀಡಿತ್ತು. ಎಲ್ಲಿ ಕೂಡ ನಮಗೆ ಯಾರಿಗೂ ಕಾರ್ಯಕ್ರಮದಲ್ಲಿ ಪೊಲೀಸ್ ಅವಶ್ಯಕತೆ ಬಿದ್ದಿಲ್ಲ, ಏನೂ ಬಿದ್ದಿಲ್ಲ, ಯಾವ ಬಂದೋಬಸ್ತು. ಯಾಕಂದರೆ ಈ ಸರ್ವರನ್ನ ದಯವೇ ಧರ್ಮದ ಮೂಲ, ದಯವೇ ಬೇಕು ಸಕಲ ಪ್ರಾಣಿಗಳಲ್ಲೆನ್ನುವ ಒಂದು ಸತ್ಯದ ವಿಚಾರಗಳನ್ನು ಸರಿಯಾಗಿ ಬೆಂಬಲ ಸಿಕ್ಕಿದೆ. ಆನಂತರ ಅಕ್ಟೋಬರ್ 5ನೇ ತಾರೀಕಿನ ದಿವಸ ಕನಿಷ್ಠ ಪಕ್ಷ 2.5 ಲಕ್ಷದಂಥ ಜನಗಳು ಸೇರಿ ಎಲ್ಲರೂ ಸಂತೋಷಪಟ್ಟು ನಾವೆಲ್ಲರೂ ಹಣೆಯ ಮೇಲೆ ವಿಭೂತಿ, ಕೊರಳಲ್ಲಿ ಇಷ್ಟಲಿಂಗ, ರುದ್ರಾಕ್ಷಿ, ಇದರಲ್ಲಿ ಭಾಳಷ್ಟು ಜನಗಳು ನಾವು ಈ ರೀತಿ ಭಾಗವಹಿಸಿದ್ದೀವಿ. ನಾವು ಭಾರತವನ್ನು, ದೇಶದಲ್ಲಿರ್ತಕ್ಕಂಥ ಈ ಜಾತೀಯತೆ, ಮೇಲು ಕೀಳು, ಭೇದ ಭಾವ, ಈ ಮೂಢ ರೂಢಿ ಎಲ್ಲ ಕಸವನ್ನು ಹೋಗಬೇಕು, ಹೋಗಬೇಕೇ ಎಂಬುದೇ ಉದ್ದೇಶ Anubhava mantapದು ಬಸವಣ್ಣನವರು ಸ್ಥಾಪಿಸಿದ ಲಿಂಗಾಯತ ಧರ್ಮದ ಒಂದು ಆಶೆ. ಅದನ್ನು ಮಾಡಿ ತೋರಿಸಿದ್ದಾರೆ ನಮ್ಮ ಬಸವಾದಿ ಶರಣರು.
ಈಗ ಕೆಲವರಿಗೆ ಹೊಟ್ಟೆ ಉರಿತಾ ಇದೆ. ಮೊದಲು ಈ ನಮ್ಮ ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಶ್ರೀ ಸಿದ್ದರಾಮಯ್ಯರವರು, ಅವರು ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದಾರಲ್ಲ, ಆ ಒಳ್ಳೇದು ಯಾರು ತಿಳ್ಕೊಂಡು ಇದು ಮಾಡ್ತಾರಲ್ಲ ಅವರು ಒಳ್ಳೇದೇ ಅಂತ ಹೇಳ್ತಾರೆ. ಈ ಸ್ವಾರ್ಥಿಗಳೇನಿರ್ತಾವಲ್ಲ, ಒಳ್ಳೇದಕ್ಕೆ ಕೆಟ್ಟದನ್ನು ಬಯಸ್ತವೆ, ಒಳ್ಳೇದು ಮಾಡಿದರೆ ಕೆಟ್ಟದ್ದು ಬಯಸ್ತವೆ, ಕೆಟ್ಟದ್ದು ಮಾಡಿದ್ದಕ್ಕೆ ಒಳ್ಳೇದು ಬಯಸ್ತವೆ. ಇಂತಹ ಈ ದೇಶದ್ರೋಹಿಗಳು ಕೂಡ ಈ ದೇಶದಲ್ಲಿ ಇದ್ದಾರೆ. ಆದ್ದರಿಂದ ಈಗ ಇನ್ನು ಮುಂದೆ ಬಹಳಷ್ಟು ಜನಗಳು ನಾವೆಲ್ಲರೂ ವಚನಗಳನ್ನು ಓದಬೇಕು, ಅರ್ಥ ಮಾಡಿಕೊಳ್ಳಬೇಕಂತ ಅನ್ನೋದೇ ನಮ್ಮ ಒಂದು ಮುಖ್ಯ ಉದ್ದೇಶ. ಈಗ ಒಂದು ಬಸವಣ್ಣನವರ ವಚನ. ಉಳ್ಳವರು ಶಿವಾಲಯ ಮಾಡುವರು, ನಾನೇನ ಮಾಡುವೆ ಬಡವನಯ್ಯ, ಎನ್ನ ಕಾಲೇ ಕಂಬ, ಎನ್ನ ಈ ದೇಹವೇ ದೇಗುಲ, ಎನ್ನ ಶಿರವೇ ಹೊನ್ನದ ಕಳಸವಯ್ಯ, ಕೂಡಲ ಸಂಗಮ ದೇವ ನೀ ಕೇಳಯ್ಯ, ಸ್ಥಾವರಕ್ಕೆ ಅಳಿವು ಉಂಟು, ಜಂಗಮಕ್ಕೆ ಅಳಿವು ಇಲ್ಲ. ಈ ವಚನವನ್ನು ನಾನು 26 ವರ್ಷಗಳ ಹಿಂದೆ ಓದಿದ್ದೇನೆ. ಆಡುವ ಭಾಷೆ ಕನ್ನಡದಲ್ಲಿ ಇದೆಯಲ್ಲ, ಅದಕ್ಕೆ ಮುಂಚೆ ಸಂಸ್ಕೃತ ಭಾಷೆಯಲ್ಲಿ ಹೇಳಿ ನಮಗೆಲ್ಲರನ್ನ ಗುಲಾಮರಾಗಿ ಇಟ್ಕೊಂಡಿರಲ್ಪ. ನಮ್ಮ ಬಸವಣ್ಣನವರು ನಮ್ಮೆಲ್ಲರನ್ನ ಸ್ವತಂತ್ರ ವಿಚಾರದಿಂದ ಸಜ್ಜನ ವ್ಯಕ್ತಿಯಾಗಿ ಬದುಕಲಿಕ್ಕೆ ಅವಕಾಶ ಕೊಟ್ಟಿದ್ದಾರಲ್ಲ, ಏನು ತಪ್ಪು ಮಾಡಿದಾರಪ್ಪ? ಈ ಥರ ಇಷ್ಟಲಿಂಗ. ನಾನು ಇಂಥ ವಚನಗಳನ್ನು ಓದಿದ ಬಳಿಕ ಅವತ್ತೇ ನಾನು 26 ವರ್ಷಗಳ ಹಿಂದೆ ನಮ್ಮ ಮನೆಯಲ್ಲಿರ್ತಕ್ಕಂಥ ಈ ಕಾಲ್ಪನಿಕ ಹಲವು ದೈವಗಳನ್ನು ಏನು ಇವೆಯಲ್ಲ ಮಾನವ ನಿರ್ಮಿತ ಇವು, ಅವೆಲ್ಲವೂ ಕೂಡ ತೆಗೆದು ಹಾಕಿದ್ದೇನೆ. ಅದು ನಾನು ತೆಗೆದು ಹಾಕಿದ್ದೇನೆ, ನಿಮ್ಗೆ ತೆಗೆ ಹಾಕಂತ ಯಾರೂ ಹೇಳೋದಿಲ್ಲ. ನಿಮ್ಮ ಮನಸ್ಸು ಬಂದರೆ ತೆಗೆದು ಹಾಕಿರಿ, ಬೇಕಾದರೆ ಇಟ್ಕೊಳ್ಳಿ. ಆ ವಚನ ಏನು ಹೇಳುತ್ತದೆ ಆ ಆಧಾರದ ಮೇಲೆ ನಾವು ಆತ್ಮಾವಲೋಕನ ಮಾಡಿ ನಮ್ಮ ಜೀವನ ಪರಿವರ್ತನೆ ಮಾಡಿಕೊಂಡಿದ್ದೇವೆ. ನಿಮ್ಗೆ ಯಾಕಪ್ಪ ಹೊಟ್ಟೆ ಉರಿ? ಇನ್ನೊಂದು ಬಸವಣ್ಣನವರ ವಚನ ಇದು. ಆ ಥರ ನಾವು ಬದುಕ್ತಾ ಇದ್ದಾಗ ನಿಮ್ಮ ಗುಲಾಮಗಿರಿಲಿಂದ ನಾವು ಹೊರಗೆ ಬಂದಿದ್ದೇವಲ್ಲ, ಅದಕ್ಕೆ ನಿಮ್ಗೆ ಬೆಂಕಿ ಆಗ್ತಾಯಿದೆ ಒಳಗಡೆ. ಈಗ ನೋಡಿರಿ, 26 ವರ್ಷದಿಂದ ನಾವು ಅದೇ ಮೂಢನಂಬಿಕೆ ಇಟ್ಕೊಂಡು ಬದುಕ್ತಿದ್ದೇವೆ ಅಂದ್ರೆ ಎಷ್ಟು ಶೋಷಣೆ ಇತ್ತು ನಮ್ಗೆ, ಎಷ್ಟು ಮಾನಸಿಕ ರೋಗ ಇರ್ತೀವಿ. ನಮ್ಮ ಹಿರಿಯರು ಏನಾರಲ್ಲ, ಅಲ್ಲಿ ಬೇಡ್ಕೊಂಡ್ರೆ ನಿಮ್ಗೆ ಇದು ಒಳ್ಳೇದಾಗ್ತದೆ, ಇಲ್ಲಿ ಬೇಡ್ಕೊಂಡು ಏನು ಒಳ್ಳೇದಾಗ್ತದಪ್ಪ? ಬಸವಣ್ಣನವ್ರು ಹೇಳ್ತಾರೆ ಒಂದು ವಚನದಲ್ಲಿ, ಹಾಡಿದೊಡೆಯನ್ನೊಡೆಯನ ಹಾಡುವೆ, ಬೇಡಿದೊಡೆಯನ್ನೊಡೆಯನ ಬೇಡುವೆ, ಒಡೆಯಂಗೊಡಲ ತೋರಿ ಎನ್ನ ಬಡತನವ ಭಿನ್ನಯಿಸುವೆ, ಒಡೆಯ ಮಹಾದಾನಿ ಕೂಡಲ ಸಂಗಮ ದೇವ ಶರಗೊಡ್ಡಿ ಬೇಡುವೆನಯ್ಯ ನಿಮ್ಮನ್ನು. ಬೇಡ್ಕೊಂಬ ಇಲ್ಲಿ ಬೇಡ್ಕೋರಿ, ಅದು ಸುಮ್ಸುಮ್ಕನೆ ಬೇಡ್ಕೊಂಡ್ರೆ ಏನೂ ಸಿಗುವುದಿಲ್ಲ. ಕೆಲಸ ಮಾಡಬೇಕಾಗುತ್ತದೆ, ಕಾಯಕ ಮಾಡಬೇಕಾಗುತ್ತದೆ. ಕುಳಿತು ತಿನ್ನುವರಿಗೆ ಯಾರಿಗೂ ಅವಕಾಶ ಇದ್ದಿಲ್ಲ ಬಸವಣ್ಣನ ಅನುಭವ ಮಂಟಪದಾಗ, ಗೊತ್ತಾ? ಕಾಶ್ಮೀರದ ರಾಜ ಕೂಡ ಕಟ್ಟಿಗೆ, ಒಣಗಿದ ಕಟ್ಟಿಗೆ ತಂದು ಮಾರಾಟ ಮಾಡ್ತದೆ. ಈ ಎಲ್ಲ ಮಠದವರು, ನಾನಾರ ಹೇಳ್ತಾ ಇದ್ದೀನಿ, 12ನೇ ಶತಮಾನದ Anubhava mantapದ ಶರಣರ ವಚನಗಳನ್ನು ನಾವೆಲ್ಲ ಓದ್ತಾ ಓದುತ್ತಾ ಹೋದಾಗ ಈ ಮಠಗಳಿಗೂ ನಮಗೂ ಯಾವುದೇ ಸಂಬಂಧವೇ ಇಲ್ಲ.
ನಮ್ಮ ನಾವು ತುರ್ಗಾಯ ರಾಮಣ್ಣ ಏನು ಕಾವಿ ಬಟ್ಟೆ ಧರಿಸಿದ್ರ? ಒಕ್ಕಲಿಗ ಮುದ್ದಣ್ಣ, ಲದ್ದೆ ಸೋಮಣ್ಣ, ಅಕ್ಕ ಮಹಾದೇವಿರವರು, ಸತ್ಯಕ್ಕ, ಸಂಕವ್ವ, ಸಿದ್ದರಾಮೇಶ್ವರವರು, ಅಲ್ಲಮ ಪ್ರಭುರವರು ಯಾರಾದರೂ ಚನ್ನಬಸವಣ್ಣವ್ರು ಕಾವಿ ಬಟ್ಟೆ ಧರಿಸಿದ್ರ? ಅವ್ರೇನು ಮಠಗಳು ಕಟ್ಕೊಂಡಿದ್ರ? ನೀವು ಎಷ್ಟು ಜನ ಮಠಗಳು ಕಟ್ಕೊಂಡಿದ್ರಲ್ಲ, ನಿಜಕ್ಕೂ ಆ ಮಠಗಳು ಕಟ್ಟಿಕೊಂಡಿದ್ದಕ್ಕೆ ಏನು ಮಾಡಿರಪ್ಪ ಯಾರಿಗೆ? ಬಸವಾದಿ ಶರಣರ ವಿಚಾರಗಳು ಹೇಳಿದ್ರಾ? ಎದೆಯ ಮೇಲೆ ಇಷ್ಟಲಿಂಗವನ್ನು ಧರಿಸಿ ನಿಮ್ಮ ದೇವರು ನಿಮ್ಮ ಒಳಗೆ ಇದ್ದಾನೆ, ನೀವು ಅಲ್ಲಿ ಇಲ್ಲಿ ಓಡಾಡೋದು ಅವಶ್ಯಕತೆ ಇಲ್ಲ ಅಂತೇಳಿ ಕಠೋರವಾಗಿ ಹೇಳಿದ್ದೀರಾ? ನೀವು ಆಚರಣೆ ಮಾಡಿಲ್ಲ, ಇನ್ನೊಬ್ಬರು ಹೇಳಿಲ್ಲ. ಈಗ ಹಾಗಂತೂ ನಾವೆಲ್ಲರಿಗೂ ಹಾಗೆ ಅಂತ ಇಲ್ಲ. ಈಗ ಬಸವ ಸಂಸ್ಕೃತಿ ಅಭಿಯಾನದಲ್ಲಿ ಎಲ್ಲ ಬಹಳಷ್ಟು ಸ್ವಾಮೀಜಿಗಳು ಬಂದಿದ್ದರು. ಅವರೆಲ್ಲರೂ ಬಸವಣ್ಣನವರನ್ನು ಧರ್ಮಗುರು ಅಂತೇಳಿ ಒಪ್ಪಿಕೊಂಡಿದ್ದರು. ಈ ಬಸವ ಸಂಸ್ಕೃತಿ ಅಭಿಯಾನದ ಬಗ್ಗೆ ಬಾಯಿಗೆ ಬಂದಂಗೆ ಮಾತಾಡ್ತಕ್ಕಂಥ ಸ್ವಾಮೀಜಿ ಈ ವಿಡಿಯೋ ನೋಡಬೇಕು. ನಾನು ಅವರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ನೀವು ಅವರೆಲ್ಲರೂ ಸ್ವಾಮೀಜಿಗಳು ಬಸವಣ್ಣನವರನ್ನು ಧರ್ಮಗುರು ಅಂತೇಳಿ ಒಪ್ಪಿಕೊಂಡು ಬಂದಿದ್ದರು. ಕನಿಷ್ಠ ಪಕ್ಷ 400 ಸ್ವಾಮೀಜಿಗಳು ಬಂದಿದ್ದರು. ನೀವು ಕೂಡ ಒಪ್ಕೊರಿ, ಒಪ್ಕೊಂಡು ಏಕದೇವ ಉಪಾಸನೆ ಮಾಡಿರಿ. ವಚನಗಳೇ ಹೇಳ್ತಾವಲ್ಲಪ್ಪ, ನಾವೇನು ನಮ್ಮ ಮನಸ್ಸಿನಿಂದ ಇದು ಮಾಡಿದೇವಾ? ಬಸವಣ್ಣವ್ರು ಪ್ರಧಾನಮಂತ್ರಿ ಆಗಿದ್ದರಲ್ಲ, ಅವರೇನು ಗುಡಿ ಗುಂಡಾರಗಳನ್ನು ಕಟ್ಟಿದ್ರಾ? ಹೇಳ್ರೊಳೆ. ಮಡಿವಾಳ ಮಾಚ ಅಂಬಿಗರ ಚೌಡಯ್ಯನವ್ರ ವಚನಗಳು ಏನು ಹೇಳ್ತವೆ? ಅಂಬಿಗರ ಚೌಡಯ್ಯನವ್ರ ವಚನವಿದೆ, ಕಟ್ಟಿದ ಲಿಂಗವನ್ನು ಬಿಟ್ಟು ಬೆಟ್ಟದ ಲಿಂಗಕ್ಕೆ ಹೋಗಿ ಹೊಟ್ಟೆ ಎಡಿ ಮಾಡಿ ಅಡ್ಡ ಬೀಳುವ ಲಟ್ಟ ಮಾನವನಿಗೆ ಎಡಕಾಲಿನ ಪಾದರಕ್ಷೆ ತೆಗೆದುಕೊಂಡು ಲಟಾ ಲಟನೆ ಹೊಡೆಯಂದ ನಮ್ಮ ನಿಜ ಶರಣ ಅಂಬಿಗರ ಚೌಡಯ್ಯ. ಇದಕ್ಕೇನಂತ್ರಿ ಹೇಳಿ ಚಿಂತನೆ ನಡೀಲಿ ಇದ್ರ ಬಗ್ಗೆ. ಅಂಬಿಗರ ಚೌಡಯ್ಯ ಯಾರು ವೈಯಕ್ತಿಕವಾಗಿ ಯಾರಾದರೂ ದ್ರೋಹ ಬೀಗ್ತಾರ? ಅವರ ಉದ್ದೇಶ ಏನಿತ್ತಪ್ಪ ಅಂದರೆ, ನಾವೆಲ್ಲರೂ ಹುಟ್ಟಿ ಬರುವುದು ತಾಯಿ ಗರ್ಭದಿಂದಲೇ, ಮೇಲಿಂದ ಯಾರೂ ಬಿದ್ದಿಲ್ಲ. ಇಲ್ಲಿ ಬಂದ ಬಳಿಕ ನಮ್ಮೆಲ್ಲರನ್ನ ಗಾಳಿ, ಬೆಳಕು, ಅನ್ನ, ನೀರು ಕೊಡ್ತಕ್ಕಂಥ ಜಗದೀಶ ಗುಡಿಗುಂಡಾರದ ಮೂರ್ತಿಗಳಲ್ಲಿಲ್ಲಪ್ಪ. ನಿಮ್ಮ ನಿಮ್ಮ ದೇಹದೊಳಗೇನು ಚೇತನ ಜ್ಞಾನ ಶಕ್ತಿ ಇದೆಯಲ್ಲ, ಇಡೀ ಬ್ರಹ್ಮಾಂಡದು, ಈ ಬ್ರಹ್ಮಾಂಡ, ಈ ಶರೀರ, ಇದಕ್ಕೆ ಬಿಟ್ಟು ಬ್ರಹ್ಮಾಂಡ ಇಲ್ಲ, ಬ್ರಹ್ಮಾಂಡಕ್ಕೆ ಬಿಟ್ಟು ಶರೀರ ಇಲ್ಲ. ಇದನ್ನು ತಿಳ್ಕೊಬೇಕಪ್ಪ. ಏನು ಬೇಕಾಗಿದೆ? ಆ ರಾಜಕಾರಣಿ ಇನ್ನೊಬ್ಬ ಇದ್ದಾನೆ, ಅವನು ಕೂಡ ಏನು ಭೀ ಮಾತಾಡ್ತಾ ಇದ್ದಾನೆ. ಇವರೆಲ್ಲರೂ ಕೂಡ ಅಣ್ಣ ಬಸವಣ್ಣವ್ರು ಹೇಳಿದಂತೆ, ಆನೆಯನ್ನೇರಿಕೊಂಡು ಹೋದಿರೆ ನೀವು, ಕುದುರೆಯನ್ನ ಏರಿಕೊಂಡು ಹೋದಿರೆ ನೀವು, ಕುಂಕುಮ ಕಸ್ತೂರಿ ಹೋಸಿಕೊಂಡು ಹೋದಿರೆ ಅಣ್ಣ, ಸತ್ಯದ ನಿಲುವನ್ನು ಅರಿಯದೆ ಹೋದಿರಲ್ಲ, ಸದ್ಗುಣವೆಂಬ ಫಲವ ಬಿತ್ತಿ ಬೆಳೆಸದೆ ಹೋದಿರಲ್ಲ, ಅಹಂಕಾರವೆಂಬ ಸದಮದ ಗಜವೇರಿ ವಿಧಿಗೆ ಗುರಿಯಾಗಿ ನೀವು ಹೋದಿರಲ್ಲ.
ನಮ್ಮ ಕೂಡಲ ಸಂಗಮ ದೇವನನ್ನು ಅರಿಯದೆ ನರಕಕ್ಕೆ ಭಾಜನರಾದ್ರಲ್ಲ. ಅದೆಲ್ಲ ಆ ಸ್ವಾಮಿ ಏನು ಕೆಟ್ಟ ಶಬ್ದಗಳು ಬಳಸಿರಲ್ಲ, ಆ ಸ್ವಾಮಿಗೂ ಹತ್ತುತ್ತದೆ. ಇನ್ನು ಮುಂದೆ ಬಸವಣ್ಣನವ್ರ ತತ್ವಕ್ಕೆ ತಿರುಚುವುದು, ಮುರುಚುವುದು, ಉಲ್ಟಾ ಪಲ್ಟಾ ಮಾಡಿ ಮಾತಾಡಿ ಮರಳು ಮಾಡ್ತಕ್ಕಂಥದ್ದು, ಜನರನ್ನು ಹುಷಾರಾಗ್ತಕ್ಕಂಥ ಸಂದರ್ಭದಲ್ಲಿ ಮತ್ತೆ ಅವರನ್ನು ಗುಲಾಮರಾಗಿ ಇಟ್ಕೊಳ್ಳುವ ನಿಮ್ಮ ಗುರಿ ನಮಗೆ ಗೊತ್ತಾಗ್ತಾ ಇದೆ. ದೇಶಭಕ್ತಿ, ದೇಶಪ್ರೇಮ ಎಂಥ ನಾಟಕ ಕಂಪನಿಗಳು ನಿಮ್ಮದಿವೆ. ಅದು ನಿಮ್ಮ ನಾಟಕ ಕಂಪನಿಗಳು ಜನರ ಮನಸ್ಸಿನಲ್ಲಿ ವಿಷ ಬೀಜ ಬಿತ್ತಿ ಅವರನ್ನು ಒಡೆದು ಆಳುವ ನೀತಿ ನೀವು ಮಾಡ್ತಾ ಇದ್ದೀರಿ. ಕೆಲವರು ಇದನ್ನು ನಿಲ್ಲಲಿ ನಿಲ್ಲಲಿ. ದೇಶಭಕ್ತಿ ಮಾತನಾಡಿದ ಆಡಿದ ಪ್ರಕಾರ ನೀವು ಮಾಡಬೇಕಾದರೆ ಮೊದಲು ಮಹಾತ್ಮ ಬಸವಣ್ಣನವರನ್ನು ಧರ್ಮಗುರು ಅಂತೇಳಿ ಒಪ್ಪಿಕೊಂಡು ಪರಮ ಪತಿವ್ರತೆ ಗಂಡನೊಬ್ಬ ಇಲ್ಲ ವಚನ. ಗಂಡನ ಮೇಲೆ ಸ್ನೇಹವಿಲ್ಲದ ಹೆಂಡತಿ, ಲಿಂಗದ ಮೇಲೆ ನಿಷ್ಠೆ ಇಲ್ಲದ ಭಕ್ತ, ಇದ್ದರೇನು ಶಿವ ಶಿವ ಹೋದರೇನು, ಉಡದ ಆವಿಂಗೆ ಉಣ್ಣದ ಕರುವ ಬಿಟ್ಟಂತೆ ಕೂಡಲ ಸಂಗಮ ದೇವ. ಗೊತ್ತಾಗಲ್ಲ ಈ ವಚನ. ಗೊಡ್ಡ ಆಕಳ ಮುಂದೆ ಒಂದು ಕರುವಿಗೆ ಬಿಡ್ರಲ್ಲ ನೋಡೋಣ, ಹಾಲು ಕುಡಿಸ್ತದ ಅದು. ಅದಕ್ಕಿದ್ರ ಉದಾಹರಣೆ ಏನಂದರೆ, ಗೊಡ್ಡ ನೀವು 33 ಕೋಟಿಯನ್ನು ಸೃಷ್ಟಿ ಮಾಡಿರಲ್ಲ, ಅವು ಇಲ್ಲಿ ತನಕ ನಮಗೆ ಯಾರಿಗೂ ಏನು ಕೊಟ್ಟಿಲ್ಲ, ಮುಂದೂ ಕೊಡೋದಿಲ್ಲ. ಆ ಕಾರಣಕ್ಕಾಗಿಯೇ 26 ವರ್ಷಗಳ ಹಿಂದೆ ನಾವು ಇವೆಲ್ಲ ನೀವೆಲ್ಲ ಕೊಟ್ಟಿರಲ್ಲ ಡೂಪ್ಲಿಕೇಟ್, ಅರಗು ತಿಂದು ಕರಗುವ ದೈವ, ಉರಿಯ ಕಂಡರೆ ಮುರುಟುವ, ಇವೆಲ್ಲವೂ ನಾನು ಆ ಕೊಬ್ಬರಿ ಮಿಠಾಯ್ದವನಿಗೆ ಮಾರಾಕಿನಿ 26 ವರ್ಷ. ಗೊತ್ತಾಯ್ತಾ? ಈ ವಚನಗಳಲ್ಲಿ ಈ ಜ್ಞಾನಶಕ್ತಿ ಇದೆ. ನಿಮ್ಮಲ್ಲಿ ಏನಿದೆಪ್ಪ? ನಿಮ್ಮಲ್ಲಿ ಏನಿದೆ? ನಮ್ಮೆಲ್ಲರನ್ನು ಗುಲಾಮ್ ಮಾಡ್ಕೊಂಡು ಇಟ್ಕೊಂಡ್ರಲ್ಲ ನಮ್ಮ ಮಹಾಪಾಪಿಗಳೇ. ಅದಕ್ಕೆ ನಾನು ಮುಂದೆ ಹೇಳ್ತೀನಿ, ಚನ್ನಬಸವಣ್ಣವರು ಕೂಡ ಅವರ ವಚನದಲ್ಲಿ ಬರೆದಿದ್ದಾರೆ, ನೀವು ಯಾರೇ ಎಷ್ಟೇ ಸ್ವಾರ್ಥಕ್ಕಾಗಿ ಬಡ್ದಾಡ್ತಕ್ಕಂಥ ನೋಡ್ತಾ ಇದ್ದೀವಿ ಅನು, ನಿಮ್ಮೆಲ್ಲರಿಗೆ ಯಾರೋ ಒಂಥರ ಕುಮ್ಮಕ್ಕು ಕೊಡ್ತಾ ಇದ್ದಾರೆ, ಆ ಥರ ಮಾಡ್ತಕ್ಕಂಥದ್ದು. ಆದ್ದರಿಂದ ನೀವು ಯಾರೇ ಏನೇ ಮಾಡಿದರೂ ಕೂಡ ಸತ್ಯ ಸತ್ಯನೇ ಇರುತ್ತದೆ. ಚನ್ನಬಸವಣ್ಣವರ ವಚನಗಳಲ್ಲಿ ಬರೆದಿದೆ, ಧರೆ ಹಚ್ಚಿ ಕಲೆ ಹಚ್ಚಿ ರಾಜರಾಜರಳಿದು ನೀತಿಯ ತಪ್ಪಿ ಕೀಳಾದ ಜನಕ್ಕೆ ಏಳಿಗೆ ನಿತ್ತು ಪುರವಣಿಪ ಕಾಲಕ್ಕೆ ಶರಣರು ಬಂದಾರು ಎನ್ನಿರಿ. ಕಲ್ಯಾಣ ಪಟ್ಟಣವ ಕಟ್ಟಿತ್ತು, ಘನ ವೈಭವದಿಂದ ಮೆರೆದಿತ್ತು, ದಿಕ್ಕು ದಿಕ್ಕಿಗೆ ಬಸವಧ್ವಜ ಮೆರೆದಾವು ಕೂಡಲ ಚನ್ನ ಸಂಗಮದೇವ. ಬಸವಣ್ಣನವರ ತತ್ವದಿಂದ ಮಾತ್ರ ಬದುಕಿತ್ತು ಈ ಲೋಕವೆಲ್ಲ. ಇದು 26 ವರ್ಷದ ನಂತರ ಇಲ್ಲಿವರೆಗೆ ನಾನು ಯಾವುದೇ ಗುಡಿ ಗುಂಡಾರ ಹಿಂಗೆ ತಲೆ ಸಹಿತ ಬಡ್ದಿಲ್ಲ. ಬಸವಣ್ಣನವರು ಹೇಳಿದ್ದಾರಲ್ಲ, ನನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರು. ಅವರ ಆದೇಶಗಳನ್ನು ನಮ್ಮ ಜೀವನದಲ್ಲಿ ಆದಷ್ಟು ಪಾಲನೆ ಮಾಡಿಕೊಳ್ತಾ ನಾವು ಒಳ್ಳೆಯ ಕುಟುಂಬವನ್ನು ಒಂದು ನಡ್ಕೊಂಡು ಹೋಗ್ತಕ್ಕಂಥದ್ದು ಆಗ್ತಾಯಿದೆ. ಈ ಥರ ಎಲ್ಲರದ್ದು ಆಗಲಿ ಅಂತೇಳಿ ನಮ್ಮ ಒಂದು ಕಳಕಳಿ ವಿನಂತಿ. ಏನು ಇಷ್ಟು ಹೇಳುತ್ತಾ ತಮ್ಮೆಲ್ಲರಿಗೂ ವಿನಂತಿಸುವುದೆಂದರೆ, ಈ ಬಸವದ್ರೋಹಿಗಳು ತಿರುಚುವ ಕಾರ್ಯ ಮಾಡ್ತಕ್ಕಂಥವ್ರು, ಅವರ ಸ್ವಾರ್ಥಕ್ಕಾಗಿ ಅವರಿಗೆ ಈಗ ಭಯ ಹುಟ್ಟುತ್ತಾ ಇದೆ. ಬಸವಣ್ಣನ ತತ್ವ ನನ್ನ ಹಾಗೆ ಎಲ್ಲರೂ ತಿಳ್ಕೊಂಡ್ರಂದ್ರೆ ಅವ್ರಿಗೇನು ಸಿಗೋದಿಲ್ಲ, ಯಾರು ಒಂದು ನಯಾ ಪೈಸನೂ ಕೊಡೋದಿಲ್ಲ ಅವ್ರಿಗೆ, ಅವ್ರ ಕಾಲೇ ಬೀಳೋದಿಲ್ಲ. ನಾವು ಏನು ಮಾಡ್ತೀರಪ್ಪ, ನಮ್ಮ ಒಳಗೆ ಒಬ್ಬ ಇದ್ದನಲ್ಲ, ಇವನಿಗೆ ನಾವು ಶರಣಾಗ್ತೇವೆ, ನಿಮ್ಮ ಯಾರಿಗಿಲ್ಲ. ಯಾರು ಬಸವಣ್ಣನವರನ್ನು ಧರ್ಮಗುರು ಅಂತೇಳಿ ಒಪ್ಪಿಕೊಂಡು ಒಪ್ಪಿಕೊಂಡು ಅವರ ಆಚರಣೆ ಮಾಡ್ತಾರಲ್ಲ, ಏಕದೇವೋಪಾಸನೆ, ಅವರಿಗೆ ಮಾತ್ರ ನಾವು ಶರಣಾಗುತ್ತೇವೆ. ದೇಶದ್ರೋಹಿಗಳಿಗೆ ನಾವು ಶರಣಾಗುವುದಿಲ್ಲ. 33 ಕೋಟಿ ಹಲವು ದೈವಗಳನ್ನು ಸೃಷ್ಟಿಸಿ ಜನರಿಂದ ದುಡ್ಡು ಸುಲಿಗೆ ಮಾಡ್ತಕ್ಕಂತಹ ದೇಶದ್ರೋಹಿಗಳಿಗೆ ನಾವು ತಲೆ ಬಾಗುವುದಿಲ್ಲ. ಯಾಕೆಂದರೆ ನಾವು ಶರಣರಿಗೆ ಶರಣೆಂದು ಜೀವನ ಪಾವನ ಮಾಡಿಕೊಳ್ಳುತ್ತಿದ್ದೇವೆ. ಅವರ ವಚನಗಳನ್ನು ನಮಗೆ ಅರ್ಥವಾಗಿವೆ, ಆಡುವ ಭಾಷೆ ಕನ್ನಡದಲ್ಲಿ ಇರುವುದರಿಂದ ಎಂದು ಹೇಳುತ್ತಾ, ದೇಶದಲ್ಲಿರ್ತಕ್ಕಂಥ 145 ಕೋಟಿ ಜನರ ಮನೆ ಮತ್ತು ಮನಗಳಿಗೆ ತಲುಪುವ ಕಾರ್ಯ ಆಗಲಿ ಆಗಲಿ. ಈ ಕುತಂತ್ರವಾದಿಗಳ ಒಂದು ಕೆಟ್ಟ ಅಜ್ಞಾನದ ಆಚರಣೆ ಈ ದೇಶದಿಂದ ತೊಲಗಿ ಹೋಗಲಿ. ನಾವೆಲ್ಲರೂ ಬಸವಮಯವಾಗೋಣ. ಅಂಬೇಡ್ಕರ್ ಅವರ ವಿಚಾರಗಳನ್ನು ಕೂಡ ನಾವು 22 ಪ್ರತಿಜ್ಞೆ ಮಾಡಿದ್ದಾರೆ. ಅವರು ಕೂಡ ಈ ಬಸವಾದಿ ಶರಣರ ವಚನಗಳ ಮೂಲಕವೇ ಆ 22 ಪ್ರತಿಜ್ಞೆ ಇವೆ. ಎಲ್ಲರೂ ಯಾವತ್ತು ಇವೆಲ್ಲರೂ ನಾವೆಲ್ಲರೂ ಏಕದೇವ ಉಪಾಸನೆ ಮಾಡಿದೇವಲ್ಲ, ಆವಾಗ ಇವ್ರದ್ದು ಎಲ್ಲ ಡೂಪ್ಲಿಕೇಟ್ ಬಿಸ್ನೆಸ್, ದೇವರ ಹೆಸರ ಮೇಲೆ ಮಾಡ್ತಕ್ಕಂಥ ಬಿಸ್ನೆಸ್ ತನ್ನಷ್ಟಕ್ಕೆ ತಾನೇ ನಿಂತು ಬಿಡುತ್ತದೆ. ಆ ಕಾರಣಕ್ಕಾಗಿ ಅವರಲ್ಲಿ ಭಯ ಹುಟ್ಟತಕ್ಕಂಥದ್ದು ಬರ್ತದೆ ಎಂದು ನಮಗೆ ಅರ್ಥವಾಗ್ತಾ ಇದೆ ಎಂದು ಹೇಳ್ತಾ, ಈಗ ಅವರೆಲ್ಲರೂ ಕೂಡ ಸ್ವಲ್ಪ ಸ್ವಲ್ಪ ಬದಲಾವಣೆ ಆಗ್ತಾ ಇದ್ದಾರೆ. ಆದರೆ ಒಳಗೆ ಕಲಬೆರಕೆ ಮಾಡಿ ಮಾತಾಡಿ ನಾಟಕ ಮಾಡ್ತಾ ಇದ್ದಾರೆ. ಒಂದು ಕಡೆ ಬಸವಣ್ಣವರು ಭಾವಚಿತ್ರ ಹಾಕಿಕೊಳ್ತಾರೆ, ಇನ್ನೊಂದು ಕಡೆ ಅವರ ವಿಚಾರಗಳನ್ನು ತಿರುಚುವ ಕಾರ್ಯ ಮಾಡ್ತಕ್ಕಂಥದ್ದು ನಾವು ನೋಡುತ್ತಿದ್ದೇವೆ, ಅರಿತುಕೊಳ್ಳುತ್ತಿದ್ದೇವೆ. ಎಷ್ಟು ಜನ ಜಾಗೃತರಾಗಿ ಆಗುತ್ತಿದ್ದಾರಲ್ಲ ಅಂಥೇಳಿ ನೀವು ಕೂಡ ಜಾಗೃತರಾಗಿರಿ. ಈ ಸುಳ್ಳು ಹೇಳೋದನ್ನು ಬಿಡಬೇಕಂಥೇಳಿ ನಿಮ್ಮೆಲ್ಲರಲ್ಲಿ ಕೂಡ ಕೈ ಜೋಡಿಸಿ ವಿನಂತಿ ಮಾಡಿಕೊಳ್ಳುತ್ತೇನೆ ಎಂದು ಹೇಳ್ತಾ, ಕೊನೆಯದಾಗಿ ಬಸವನಾಡು ಶರಣರ ನಾಡು Basava Kalyanದಿಂದ ಸರ್ವರಿಗೂ, ಇಡೀ ಭಾರತಷ್ಟೆಲ್ಲ ಜಗತ್ತಿನ ಮಾನವರೆಲ್ಲರಿಗೂ ಶರಣು.